ಭಾರತದ ಕಥೆಯನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ಅದರ ನಕ್ಷೆಯನ್ನ ನೋಡ್ಬೇಕು. ಯಾಕಂದ್ರೆ ಇಲ್ಲಿರೋ ಪರ್ವತಗಳು, ನದಿಗಳು, ಮೈದಾನಗಳು ಇವೆಲ್ಲ ಬರೇ ಭೂಮಿಯ ಮೇಲಿನ ಚಿತ್ರಗಳಲ್ಲ. ಇವು ನಮ್ಮ ಇತಿಹಾಸವನ್ನ, ನಮ್ಮ ಸಂಸ್ಕೃತಿಯನ್ನ, ಅಷ್ಟೇ ಯಾಕೆ ನಮ್ಮೆಲ್ಲರ ಭವಿಷ್ಯವನ್ನೇ ರೂಪಿಸಿದ ದೊಡ್ಡ ಶಕ್ತಿಗಳು. ಹಾಗಿದ್ರೆ ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಭಾರತದ ಭೂಗೋಳವೇ ಅದರ ಹಣೆಬರಹವನ್ನ ಹೇಗೆ ಬರೆಯಿತು ಅಂತ ನೋಡೋಣ. ಈ ಎರಡೂ ಚಿತ್ರಗಳನ್ನ ಒಮ್ಮೆ ನೋಡಿ. ಒಂದು ಕಡೆ ಪ್ರಕೃತಿಯೇ ಬರೆದ ಮಹಾಕಾವ್ಯದಂತಿರೋ ಹಿಮಾಲಯದ ಗಾಂಭೀರ್ಯ, ಮತ್ತೊಂದು ಕಡೆ ಮಾನವನ ಕಲ್ಪನೆ ಮತ್ತು ಪ್ರತಿಭೆಯ ಶಿಖರ ಅಂತಾನೆ ಹೇಳಬಹುದಾದ ತಾಜ್ಮಹಲ್. ಅರೆ, ಇವೆರಡಕ್ಕೂ ಏನ್ ಸಂಬಂಧ ಅಂದ್ಕೊಂಡ್ರಾ? ಖಂಡಿತ ಇದೆ. ಇವೆರಡೂ ಒಂದೇ ಕಥೆಯ ಎರಡು ಬೇರೆ ಬೇರೆ ಮುಖಗಳು. ಅಸಲಿಗೆ ಹಿಮಾಲಯದಿಂದ ಕರಗಿ ಹರಿಯೋ ನದಿಗಳು ತಂದ ಮಣ್ಣಿನಿಂದ ಫಲವತ್ತಾದ ಈ ಭೂಮಿಯಲ್ಲೇ ತಾಜ್ಮಹಲ್ನಂತಹ ಅದ್ಭುತಗಳು ಹುಟ್ಕೊಂಡಿದ್ದು. ಹಾಗಿದ್ರೆ ಬನ್ನಿ, ಒಂದು ರೋಚಕ ಪಯಣ ಶುರು ಮಾಡೋಣ. ಎಲ್ಲಿಂದ ಎಲ್ಲಿಗೆ ಗೊತ್ತಾ? ಉತ್ತರದ ಹಿಮ ಮುಸುಕಿದ ಶಿಖರಗಳಿಂದ ಹಿಡಿದು ದಕ್ಷಿಣದ ಖನಿಜಗಳಿಂದ ತುಂಬಿದ ಪ್ರಸ್ಥಭೂಮಿಯವರೆಗೆ. ಈ ನೆಲದ ಪ್ರತಿಯೊಂದು ಭಾಗಕ್ಕೂ ತನ್ನದೇ ಆದ ಒಂದು ವಿಶಿಷ್ಟ ಕಥೆ ಇದೆ. ಈ ಪಯಣ ಭಾರತದ ಭೂಗೋಳ ನಮ್ಮೆಲ್ಲರ ಬದುಕನ್ನ ಹೇಗೆಲ್ಲ ರೂಪಿಸಿದೆ ಅನ್ನೋದನ್ನ ನಮ್ಮ ಕಣ್ಮುಂದೆ ತೆರೆದಿಡುತ್ತೆ. ಸರಿ, ನಮ್ಮ ಪಯಣದ ಮೊದಲ ನಿಲ್ದಾಣ ಅದುವೇ ಭಾರತದ ಕಿರೀಟ ಮಹಾಹಿಮಾಲಯ. ಇದನ್ನ ಬರೀ ಕಲ್ಲು ಮಣ್ಣಿನ ರಾಶಿ ಅಂತ ಅಂದ್ಕೋಬೇಡಿ. ಇದು ನಮ್ಮ ದೇಶದ ಹವಾಮಾನ, ಸಂಸ್ಕೃತಿ ಅಷ್ಟೇ ಅಲ್ಲ, ಇಡೀ ಇತಿಹಾಸವನ್ನೇ ನಿಯಂತ್ರಿಸುವ ಒಂದು ಬೃಹತ್ ಗೋಡೆ. ಒಮ್ಮೆ ಕಲ್ಪನೆ ಮಾಡ್ಕೊಳ್ಳಿ, ಕಾಶ್ಮೀರದಿಂದ ಶುರುವಾಗಿ ಪೂರ್ವದ ಮೇಘಾಲಯದವರೆಗೂ ಹರಡಿಕೊಂಡಿರೋ, ಆಕಾಶಕ್ಕೆ ಮುತ್ತಿಕ್ಕೋ ಹಾಗೆ ನಿಂತಿರೋ ಈ ಪರ್ವತಗಳ ಸಾಲು. ನಿಜ ಹೇಳ್ಬೇಕಂದ್ರೆ ಇವು ಕೇವಲ ಪರ್ವತಗಳಲ್ಲ, ಇವು ಭಾರತದ ಹಣೆಬರಹವನ್ನೇ ಬರೆದ ದೈವಿಕ ಶಕ್ತಿಗಳು. ನೋಡಿ, ಹಿಮಾಲಯ ಅಂದ್ರೆ ಬರೀ ಒಂದೇ ಕೆಲಸ ಮಾಡೋದಲ್ಲ, ಅದೊಂದು ಮಲ್ಟಿ ಟಾಸ್ಕರ್, ಒಂದು ರೀತಿ ನಮ್ಮ ರಕ್ಷಕ. ಹೇಗೆ ಅಂತೀರಾ? ಮೊದಲನೇದಾಗಿ ಮಧ್ಯ ಏಷ್ಯಾದಿಂದ ಬೀಸೋ ಕೊರೆಯೋ ಚಳಿಗಾಳಿಯನ್ನ ತಡೆದು ನಮ್ಮನ್ನ ಕಾಪಾಡುತ್ತೆ. ಎರಡನೇದಾಗಿ ಇತಿಹಾಸದುದ್ದಕ್ಕೂ ಉತ್ತರದ ಕಡೆಯಿಂದ ಬರೋ ದಾಳಿಗಳಿಗೆ ಇದೊಂದು ನೈಸರ್ಗಿಕ ಕೋಟೆಯಾಗಿತ್ತು. ಮೂರನೇದಾಗಿ ಗಂಗೆಯಂತಹ ಜೀವನದಿಗಳಿಗೆ ಜನ್ಮ ನೀಡಿ ಕೋಟ್ಯಾಂತರ ಜನರಿಗೆ ಜೀವಜಲ ಕೊಡುತ್ತೆ. ಅಷ್ಟೇನಾ? ಇಲ್ಲ. ಕೊನೆದಾಗಿ ಮಾನ್ಸೂನ್ ಮಾರುತಗಳನ್ನ ತಡೆದು ನಿಲ್ಲಿಸಿ ಉತ್ತರ ಭಾರತವನ್ನೆಲ್ಲ ಹಸಿರಾಗಿಸೋ ಮಳೆಯನ್ನ ಸುರಿಸುತ್ತೆ. ಈ ಹಿಮದಿಂದ ಆವೃತವಾದ ಪರ್ವತಗಳು ಎಷ್ಟೊಂದು ವಿಶಾಲ, ಎಷ್ಟೊಂದು ನಿರ್ಜನ ಅಂದ್ರೆ ಇಲ್ಲಿ ಜನವಸತಿ ತುಂಬಾ ಕಡಿಮೆ. ಆದರೆ ಒಂದು ಅಚ್ಚರಿ ಇದೆ, ಇವುಗಳ ಮಡಿಲಲ್ಲೇ ಇಡೀ ಭಾರತದ ಜೀವನಾಡಿಗಳು ಹುಟ್ಟೋದು. ಇಲ್ಲಿಂದ ಹರಿದು ಬರೋ ನದಿಗಳು ಕೆಳಗಿನ ಬಯಲು ಪ್ರದೇಶದಲ್ಲಿ ಲಕ್ಷಾಂತರ ಜನರ ಬದುಕಿಗೆ ಬೆಳಕಾಗ್ತವೆ. ಅಂದ್ರೆ ಹಿಮಾಲಯ ತಾನು ಮೌನವಾಗಿದ್ದುಕೊಂಡೇ ಕೆಳಗಿನ ನಾಡಿಗೆ ಜೀವಂತಿಕೆಯ ಸಂಗೀತವನ್ನ ನೀಡಿದೆ. ಹಿಮಾಲಯ ಎಷ್ಟು ಎತ್ತರ ಇದೆ ಅಂತ ಸುಲಭವಾಗಿ ಅರ್ಥ ಮಾಡ್ಕೋಬೇಕಾ? ಈ ಹೋಲಿಕೆ ನೋಡಿ. ಪ್ರಪಂಚದ ಅತಿ ಎತ್ತರದ ಶಿಖರ ಮೌಂಟ್ Everest ಮತ್ತೆ ಭಾರತದ ಅತಿ ಎತ್ತರದ ಶಿಖರ K2. ಇವೆರಡೂ ಸುಮಾರು 8,000 ಮೀಟರ್ಗಿಂತಲೂ ಎತ್ತರ. ಆದ್ರೆ ನಮ್ಮ ದಕ್ಷಿಣ ಭಾರತದ ಅತಿ ಎತ್ತರದ ಶಿಖರ ಆನೆಮುಡಿ ಕೇವಲ 2,665 ಮೀಟರ್ ಅಷ್ಟೇ. ಅಂದ್ರೆ ಯೋಚನೆ ಮಾಡಿ, ಆನೆಮುಡಿಯ ಮೂರು ಶಿಖರಗಳನ್ನ ಒಂದರ ಮೇಲೊಂದು ಇಟ್ರೂ ಕೂಡ ಅದು ಎವರೆಸ್ಟ್ನಷ್ಟು ಎತ್ತರ ಆಗಲ್ಲ.
ವಾವ್! ಇದೇ ಅಲ್ವಾ ಹಿಮಾಲಯದ ಅಗಾಧತೆ ಅಂದ್ರೆ? ಸರಿ, ಈಗ ಪರ್ವತಗಳಿಂದ ಕೆಳಗಿಳಿದು ಸ್ವಲ್ಪ ದಕ್ಷಿಣಕ್ಕೆ ಬರೋಣ. ನಾವು ಬಂದು ತಲುಪೋದೇ ಹಿಮಾಲಯವೇ ನಮಗೆ ಕೊಟ್ಟಿರೋ ಒಂದು ದೊಡ್ಡ ಕೊಡುಗೆ, ಫಲವತ್ತಾದ ಹೃದಯ ಭೂಮಿ. ನಿಜಕ್ಕೂ ಇದೇ ನಮ್ಮ ಭಾರತದ ನಾಗರಿಕತೆಯ ತೊಟ್ಟಿಲು. ಹಾಗಾದ್ರೆ ಈ ಮೈದಾನಗಳು ಇಷ್ಟು ಫಲವತ್ತಾಗಿರೋದ್ರ ಹಿಂದಿನ ಸೀಕ್ರೆಟ್ ಏನು? ಸಿಂಪಲ್. ಅದು ಹಿಮಾಲಯದಿಂದ ಹರಿದು ಬರೋ ನದಿಗಳು. ಸಾವಿರಾರು ವರ್ಷಗಳಿಂದ ಈ ನದಿಗಳು ಪರ್ವತಗಳಿಂದ ಅಕ್ಷರಶಃ ಚಿನ್ನದಂಥ ಮೆಕ್ಕಲು ಮಣ್ಣನ್ನ ಹೊತ್ತು ತಂದು ಇಲ್ಲಿ ಹರಡಿವೆ. ಹೀಗೇನೆ ಸಿಂಧೂ, ಗಂಗಾ, ಬ್ರಹ್ಮಪುತ್ರ ನದಿ ಬಯಲು ಪ್ರದೇಶ ಹುಟ್ಕೊಂಡಿದ್ದು. ಇದು ಇಡೀ ಭೂಮಿಯ ಮೇಲಿನ ಅತ್ಯಂತ ಫಲವತ್ತಾದ ಜಾಗಗಳಲ್ಲಿ ಒಂದು. ಹಾಗಾಗಿಯೇ ಈ ಪ್ರದೇಶವನ್ನ ಭಾರತದ ಆಹಾರದ ಕಣಜ ಅಂತ ಕರೆಯೋದು. ಇದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಯಾಕಂದ್ರೆ ಇಲ್ಲಿನ ಮಣ್ಣಲ್ಲಿ ಗೋಧಿ, ಭತ್ತದಿಂದ ಹಿಡ್ದು ಕಬ್ಬು, ಹತ್ತಿಯವರೆಗೂ ಎಲ್ಲವೂ ಸಮೃದ್ಧವಾಗಿ ಬೆಳೆಯುತ್ತೆ. ಶತಮಾನಗಳಿಂದಲೂ ಈ ಭೂಮಿಯೇ ನಮ್ಮ ದೇಶದ ಕೋಟ್ಯಾಂತರ ಜನರ ಹಸಿವನ್ನ ನೀಗಿಸ್ಕೊಂಡು ಬಂದಿದೆ. ಇಲ್ಲಿನ ಈ ಕೃಷಿ ಸಮೃದ್ಧಿ ಇದೆಯಲ್ಲ, ಇದೇ ಈ ಭಾಗದಲ್ಲಿ ದಟ್ಟವಾದ ಜನಸಂಖ್ಯೆ ಬೆಳೆಯೋಕೆ ಮತ್ತೆ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಹುಟ್ಕೊಳ್ಳೋಕೆ ಕಾರಣವಾಯ್ತು. ನೋಡಿ, ಇತಿಹಾಸದ ನಿಯಮ ತುಂಬಾ ಸರಳ. ಎಲ್ಲಿ ಆಹಾರ ಮತ್ತೆ ನೀರಿರುತ್ತೋ ಅಲ್ಲೇ ನಾಗರಿಕತೆ ಹುಟ್ಟಿ ಬೆಳೆಯುತ್ತೆ. ಈ ಕೃಷಿ ಸಮೃದ್ಧಿ ಕೇವಲ ಹೊಟ್ಟೆ ತುಂಬಿಸಲಿಲ್ಲ, ಅದು ಕಲೆ, ವಿಜ್ಞಾನ, ಜ್ಞಾನ ಎಲ್ಲದರ ಬೆಳವಣಿಗೆಗೂ ಕಾರಣವಾಯಿತು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಳಂದದಂತಹ ಜಗತ್ಪ್ರಸಿದ್ಧ ಪ್ರಾಚೀನ ವಿಶ್ವವಿದ್ಯಾಲಯಗಳು ಹುಟ್ಟುಕೊಂಡಿದ್ದೇ ಈ ಫಲವತ್ತಾದ ಭೂಮಿಯಲ್ಲಿ. ಅಷ್ಟೇ ಅಲ್ಲ, ಮೌರ್ಯರು, ಗುಪ್ತರು, ಮೊಘಲರು ಹೀಗೆ ಭಾರತವನ್ನಾಳಿದ ಬಹುತೇಕ ಮಹಾನ್ ಸಾಮ್ರಾಜ್ಯಗಳ ಅಧಿಕಾರದ ಕೇಂದ್ರಬಿಂದು ಕೂಡ ಇದೇ ಭೂಮಿ. ಒಂದು ರೀತಿ ಯಾರು ಈ ಫಲವತ್ತಾದ ಪ್ರದೇಶವನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ತಿದ್ರೋ ಅವರೇ ಇಡೀ ಭಾರತವನ್ನ ಆಳ್ತಿದ್ರು. ಮತ್ತೆ ಈ ಸಾಮ್ರಾಜ್ಯಗಳ ಹತ್ರ ಇದ್ದ ಅಪಾರ ಸಂಪತ್ತು ಮತ್ತೆ ಅಧಿಕಾರವೇ ತಾಜ್ಮಹಲ್ನಂತಹ ಜಗತ್ತೇ ಬೆರಗಾಗೋ ವಾಸ್ತುಶಿಲ್ಪದ ಅದ್ಭುತಗಳನ್ನ ಸೃಷ್ಟಿಸೋಕೆ ಕಾರಣವಾಯಿತು. ನೋಡಿ, ಈ ಸಮತಟ್ಟಾದ ಭೂಮಿ ಬರೀ ಕಟ್ಟಡ ಕಟ್ಟೋಕೆ ಸುಲಭವಾಗಿತ್ತು ಅಂತಲ್ಲ, ಆ ಅದ್ಭುತಗಳನ್ನ ಕಟ್ಟೋಕ್ ಬೇಕಾದ ಸಂಪತ್ತನ್ನೂ ಇದೇ ಭೂಮಿ ಕೊಡ್ತಿತ್ತು. ಸರಿ, ಈಗ ಆ ಫಲವತ್ತಾದ ಮೈದಾನಗಳನ್ನ ಬಿಟ್ಟು ದಕ್ಷಿಣದ ಕಡೆಗೆ ನಮ್ಮ ಪಯಣವನ್ನ ಮುಂದುವರಿಸೋಣ. ಇಲ್ಲಿ ನಮಗಾಗಿ ಸಂಪೂರ್ಣವಾಗಿ ಭಿನ್ನವಾದ ಒಂದು ಭೂಪ್ರದೇಶ ಕಾಯ್ತಾ ಇದೆ. ಅದೇ ಪ್ರಾಚೀನ, ಕಠಿಣ ಮತ್ತೆ ಸಂಪತ್ತಿನಿಂದ ತುಂಬಿರೋ ದಕ್ಷಿಣದ ಪ್ರಸ್ಥಭೂಮಿ. ಪ್ರಸ್ಥಭೂಮಿ ಅಂದ್ರೆ ಏನು ಅಂತ ಯೋಚನೆ ಮಾಡ್ತಿದ್ದೀರಾ? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದು ಎತ್ತರದಲ್ಲಿರೋ ಒಂದು ಫ್ಲಾಟ್ ಜಾಗ. ಒಂದ್ ರೀತಿ ಪ್ರಕೃತಿಯೇ ನಿರ್ಮಿಸಿದ ಒಂದು ದೊಡ್ಡ ಟೇಬಲ್ ಇದ್ದಾಗೆ. ನಮ್ಮ ಭಾರತದ ಹೃದಯ ಭಾಗದಲ್ಲಿರೋ ಈ ದಖನ್ ಪ್ರಸ್ಥಭೂಮಿ ಇದೆಯಲ್ಲ, ಇದು ದೇಶದ ಅತಿ ದೊಡ್ಡ ಮತ್ತೆ ಅತಿ ಹಳೆಯ ಭೂಭಾಗಗಳಲ್ಲಿ ಒಂದು.
ಈ ನಕ್ಷೆಯಲ್ಲಿ ನೋಡಬಹುದು, ದಖ್ಖನ್ ಪ್ರಸ್ಥಭೂಮಿ ಭಾರತದ ದಕ್ಷಿಣ ಭಾಗದಲ್ಲಿ ಒಂದು ತ್ರಿಕೋಣದ ಹಾಗೆ ಇದೆ. ಇದರ ಎರಡು ಬದಿಗಳಲ್ಲಿ ಪೂರ್ವ ಘಟ್ಟಗಳು ಮತ್ತೆ ಪಶ್ಚಿಮ ಘಟ್ಟಗಳು ಇಬ್ಬರು ಕಾವಲುಗಾರರು ನಿಂತ ಹಾಗೆ ನಿಂತಿವೆ. ಈ ಒಂದು ವಿಶಿಷ್ಟವಾದ ರಚನೆಯೇ ದಕ್ಷಿಣ ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯನ್ನ ರೂಪಿಸಿದ್ದು. ಉತ್ತರದ ಭೂಮಿಗೂ ದಕ್ಷಿಣದ ಭೂಮಿಗೂ ಇರೋ ವ್ಯತ್ಯಾಸ ಅಜಗಜಾಂತರ. ಅಂದ್ರೆ ಉತ್ತರದಲ್ಲಿರೋದು ಮೃದುವಾದ ಹೊಸ ಮೆಕ್ಕಲು ಮಣ್ಣು, ಅದು ಕೃಷಿಗೆ ಸ್ವರ್ಗ. ಆದ್ರೆ ದಕ್ಷಿಣದಲ್ಲಿರೋದು ಕೋಟ್ಯಾಂತರ ವರ್ಷ ಹಳೆಯಾದ ಗಟ್ಟಿಯಾದ ಬಂಡೆಗಳು. ಇದು ಖನಿಜಗಳ ಒಂದು ದೊಡ್ಡ ಖಜಾನೆ. ಈ ಪ್ರಸ್ಥಭೂಮಿಯ ಸಂಪತ್ತಿದೆಯಲ್ಲ, ಅದು ಕೃಷಿಯಿಂದ ಬಂದಿದ್ದಲ್ಲ, ಬದಲಿಗೆ ಭೂಮಿಯ ಆಳದಿಂದ ಬಂದಿದ್ದು. ವಜ್ರ, ಚಿನ್ನ, ಕಬ್ಬಿಣ ಹೀಗೆ ಅಮೂಲ್ಯ ಖನಿಜಗಳ ಒಂದು ದೊಡ್ಡ ಭಂಡಾರವೇ ಇಲ್ಲಿದೆ. ಅಷ್ಟೇ ಅಲ್ಲ, ಇಲ್ಲಿ ಹರಿಯೋ ನದಿಗಳು ಜಲಪಾತಗಳನ್ನ ಸೃಷ್ಟಿಸಿ ಹೈಡ್ರೋ ಎಲೆಕ್ಟ್ರಿಕ್ ಪವರ್ಗೂ ಮೂಲವಾಗಿವೆ. ಈ ಖನಿಜ ಸಂಪತ್ತೇ ಚಾಲುಕ್ಯರು, ಹೊಯ್ಸಳರು ಮತ್ತೆ ವಿಜಯನಗರದಂತಹ ಮಹಾನ್ ದಕ್ಷಿಣ ಭಾರತದ ಸಾಮ್ರಾಜ್ಯಗಳು ಹುಟ್ಕೊಳ್ಳೋಕೆ ಕಾರಣವಾಗಿದ್ದು. ಸರಿ, ನಮ್ಮ ಈ ಪಯಣದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಹಾಗಿದ್ರೆ ನಾವು ಇಷ್ಟೊತ್ತು ಕಲ್ತಿದ್ದನ್ನ ಒಮ್ಮೆ ಒಟ್ಟುಗೂಡಿಸಿ ನೋಡೋಣ. ಇಡೀ ಭಾರತದ ಕಥೆಯನ್ನ ಕೇವಲ ಮೂರಂಶಗಳಲ್ಲಿ ಹೇಳ್ಬಿಡಬಹುದು. ಹಿಮಾಲಯ ಕೊಟ್ಟ ನೀರು, ಮೈದಾನಗಳು ಕೊಟ್ಟ ಆಹಾರ, ಮತ್ತೆ ಪ್ರಸ್ಥಭೂಮಿ ಕೊಟ್ಟ ಖನಿಜ ಸಂಪತ್ತು. ಈ ಮೂರು ನೈಸರ್ಗಿಕ ಕೊಡುಗೆಗಳೇ ನಮ್ಮ ನಾಗರಿಕತೆಯನ್ನ ಇವತ್ತಿನವರೆಗೂ ಪೋಷಿಸ್ಕೊಂಡು ಬಂದಿರೋದು. ಕೊನೆಯದಾಗಿ ಒಂದಂತೂ ಸ್ಪಷ್ಟ, ಭಾರತದ ಇತಿಹಾಸದಲ್ಲಿ ಭೂಗೋಳ ಅನ್ನೋದು ಕೇವಲ ಒಂದು ಬ್ಯಾಕ್ಗ್ರೌಂಡ್ ಅಲ್ಲ, ಅದುವೇ ಈ ಕಥೆಯ ಹೀರೋ, ಮುಖ್ಯ ಪಾತ್ರ. ನಮ್ಮ ಪರ್ವತಗಳು, ನದಿಗಳು, ಮೈದಾನಗಳೇ ನಮ್ಮ ಇಡೀ ಭೂತಕಾಲವನ್ನ ನಿರ್ದೇಶನ ಮಾಡಿವೆ. ಸಾವಿರಾರು ವರ್ಷಗಳಿಂದ ಭಾರತದ ಭೂಗೋಳ ನಮ್ಮ ಗತಕಾಲವನ್ನ ರೂಪಿಸಿದೆ, ಸರಿ. ಆದ್ರೆ ಈಗಿನ ಹವಾಮಾನ ಬದಲಾವಣೆ ಮತ್ತೆ ಟೆಕ್ನಾಲಜಿಯ ಈ ಹೊಸ ಜಗತ್ತಿನಲ್ಲಿ ನಮ್ಮ ಭವಿಷ್ಯವನ್ನು ಇದೇ ಭೂಗೋಳ ನಿರ್ಧರಿಸುತ್ತಾ? ಇದು ನಿಜಕ್ಕೂ ನಾವೆಲ್ಲರೂ ಯೋಚನೆ ಮಾಡ್ಬೇಕಾದ ಒಂದು ದೊಡ್ಡ ಪ್ರಶ್ನೆ.